ಮೂರು ಸಾವಿರ ರೂಪಾಯಿ ನಿನ್ನ ತಂದೆಗೆ ಕೊಟ್ಟು ಬಿಡು ಮಗು. ಈ ರೀತಿಯಲ್ಲಿ ಕೂಡ ಒಂದು scam ಆಗ್ತದಂತ ನಿಮ್ಗೆ ಗೊತ್ತಾ? ತುಂಬ ಜನರಿಗೆ ಗೊತ್ತಿರಬಹುದು, ಕೆಲವರು ಟ್ರ್ಯಾಪ್ ಈಗಲೇ ಆಗಿರಬಹುದು. ಈ ಘಟನೆ ನಡೆದದ್ದು ಕೂಡ ಬೆಂಗಳೂರಲ್ಲಿ. ಇದು ಮೇ ನಾಲ್ಕು ತಾರೀಕಿಗೆ ಶನಿವಾರ ಬೆಂಗಳೂರಲ್ಲಿ ನಡೆದಂತಹ ಘಟನೆ. ಒಬ್ಳು ಹುಡುಗಿ, ಸುಮಾರು ಇಪ್ಪತ್ತ ಎಂಟು ಪ್ರಾಯದ ಹುಡುಗಿಗೆ ಒಂದು ಫೋನ್ ಬರುತ್ತೆ. ಆ ಫೋನಲ್ಲಿ ಸ್ವಲ್ಪ ಹಿರಿಯ ನಾಗರಿಕರು ಸ್ವಲ್ಪ ಏಜ್ಡ್ ವಾಯ್ಸಲ್ಲಿ ಬಹಳ ಒಂದು ಇಮೋಷನಲ್ ಆಗಿ ಮಾತಾಡ್ತಾರೆ. ಮಗು ಹೇಗಿದ್ದೀಯಾ, ನಿನ್ನ ತಂದೆಗೆ ಒಂದು ಮೂರು ಸಾವಿರ ರೂಪಾಯಿ ಕಳಿಸ್ಲಿಕ್ಕಿತ್ತು, ನಾನು ಅದೆಷ್ಟೋ ಟ್ರೈ ಮಾಡಿದೆ, ಅದು ಕಳಿಸ್ಲಿಕ್ಕೆ ಆಗಲಿಲ್ಲ, ನಾನು ಈಗ ನಿನಗೆ ಗೂಗಲ್ ಪೇ ಮುಖಾಂತರ ಕಳಿಸ್ತೇನೆ, ದಯಮಾಡಿ ನಿನ್ನ ತಂದೆಗೆ ಕೊಟ್ಟು ಬಿಡು ಅಂತ. ಸೊ ವಿಷಯ ಏನೆಂದರೆ, ಈ ಹುಡುಗಿಗೆ ತಂದೆ ಸ್ವಲ್ಪ ಸೀನಿಯರ್ ಸಿಟಿಸನ್, ಅವರು ಕೂಡ ಇದ್ರು, ಆವತ್ತು ಮನೆಯಲ್ಲಿ ಇರಲಿಲ್ಲ. ಓಕೆ ಅಂಕಲ್ ಅಂತ ಹೇಳಿದ್ರು. ಓಕೆ ಅಂಕಲ್ ಅಂತ ಹೇಳಿ ಸುಮಾರು ಹದಿನೈದು ಸೆಕೆಂಡಲ್ಲಿ ಅವಳ ಮೊಬೈಲಿಗೆ ಎಸ್ ಎಂ ಎಸ್ ಬರ್ತದೆ. ಅದು ಕೂಡ ಬ್ಯಾಂಕಿಂದ ಎಸ್ ಎಂ ಎಸ್, ನಿಮ್ಮ ಅಕೌಂಟಿಗೆ ಮೂವತ್ತು ಸಾವಿರ ಕ್ರೆಡಿಟ್ ಆಗಿದೆ ಅಂತ. ನೋಡಿ ಸ್ಕ್ರೀನಲ್ಲಿ ಅದರ ಸ್ಕ್ರೀನ್ ಶಾಟ್ ಅನ್ನ ನೋಡಿ. ಇದು ಕಥೆಯಲ್ಲ, ಇದು ನಿಜ ಆದ ಘಟನೆ. ಹೇಗೆ ಮೋಸ ಮಾಡ್ತಾರಂತ ನೋಡಿ. ಮೂವತ್ತು ಸಾವಿರ ರೂಪಾಯಿ ಈ ಹುಡುಗಿಯ ಬ್ಯಾಂಕ್ ಅಕೌಂಟಿಗೆ ಕ್ರೆಡಿಟ್ ಆಗಿದೆ. ಆವಾಗ ಸ್ವಲ್ಪ ಡೌಟ್ ಬರ್ತದೆ ಇವಳಿಗೆ, ಅರೆ ಮೂರು ಸಾವಿರ ಅಂತ ಹೇಳಿದ್ದು ಮೂವತ್ತು ಸಾವಿರ ಯಾಕೆ ಕಳಿಸಿದ್ರು ಅಂತ. ಇಮ್ಮಿಡಿಯೇಟ್ ಆಗಿ ಒಂದು ಫಿಫ್ಟೀನ್ ಸೆಕೆಂಡ್ಸ್ ನಂತರ ಮತ್ತೆ ಅದೇ ನಂಬರಿಂದ ಅವರೇ ಕಾಲ್ ಮಾಡ್ತಾರೆ. ಮಗು, ನಾನೊಂದು ಮಿಸ್ಟೇಕ್ ಮಾಡಿದೆ, ಮೂರು ಸಾವಿರದ ಬದಲಿಗೆ ನಾನು ಮೂವತ್ತು ಸಾವಿರ ರೂಪಾಯಿ ಕಳಿಸಿದ್ದೆ, ನನಗೆ ಏಜ್ ಆಯಿತು, ಗೊತ್ತಾಗಲಿಲ್ಲ, ಅದು ಒಂದು ಸೊನ್ನೆ ಹೆಚ್ಚಾಗಿ ಏನಾಯ್ತಂತ ಗೊತ್ತಿಲ್ಲ, ನಾನು ಕಳಿಸಿಬಿಟ್ಟೆ, ದಯಮಾಡಿ ನನಗೆ ಅರ್ಜೆಂಟಾಗಿ ವಾಪಸ್ ಕಳಿಸು, ನಾನು ಇವಾಗ ಒಂದು ಡಾಕ್ಟರ್ನ ಕ್ಲಿನಿಕಲ್ಲಿದ್ದೇನೆ, ನನ್ನ ಹತ್ರ ಇದ್ದದ್ದೇ ಸುಮಾರು ಅಷ್ಟೇ ಹಣ, ನಾನು ಎಲ್ಲ ಕಳಿಸಿಬಿಟ್ಟೆ, ದಯಮಾಡಿ ನನಗೆ ಇಪ್ಪತ್ತೇಳು ಸಾವಿರ ವಾಪಸ್ ಕಳಿಸು, ಮೂರು ಸಾವಿರ ನಿನ್ನ ತಂದೆಗೆ ಕೊಟ್ಟು ಬಿಡು ಅಂತ. ಪಾಪ ಆ ಹುಡುಗಿ ಏನು ಮಾಡ್ತಾಳೆ, ಅಷ್ಟೊಂದು ಪ್ರೀತಿಯಿಂದ, ಅಷ್ಟೊಂದು ಅನೋನ್ಯವಾಗಿ ಇಮೋಷನಲ್ ಆಗಿ ಅವರು ಕಾಲ್ ಮಾಡಿದಾಗ ಹುಡುಗಿ ನಂಬ್ತಾಳೆ ಮತ್ತು ಇಪ್ಪತ್ತೇಳು ಸಾವಿರ ರೂಪಾಯಿಯನ್ನು ತನ್ನ ಅಕೌಂಟ್ನಿಂದ ಗೂಗಲ್ ಪೇ ಮುಖಾಂತರ ಆ ನಂಬರಿಗೆ ಕಳಿಸ್ತಾಳೆ. ನೋಡಿ ಇಲ್ಲಿ ಎಷ್ಟೊಂದು ದೊಡ್ಡ ಮಿಸ್ಟೇಕ್ ಅನ್ನ ಮಾಡಿದ್ದಾರೆ. ಇದು ಯಾರು ಕೂಡ ಈ ಮಿಸ್ಟೇಕ್ ಅನ್ನ ಮಾಡಬಹುದು, ಯಾರು ಕೂಡ ಸಿಂಪಲ್ ಆಗಿ ಇದನ್ನು ಇದರಲ್ಲಿ ಟ್ರ್ಯಾಪ್ ಆಗಿರ್ಬೋದು. ಯಾಕಂದ್ರೆ ನಮಗೆಲ್ರಿಗೂ, ನಾವೆಲ್ಲರೂ ಇಮೋಷನ್ ಆಗ್ತೇವೆ, ನಮಗೆ ಪಾಪ ಪುಣ್ಯ ತುಂಬಾ ಜಾಸ್ತಿ. ಆದ್ರಿಂದ ಅವರು ಇಪ್ಪತ್ತೇಳು ಸಾವಿರ ರೂಪಾಯಿ ಕಳ್ಕೊಂಡ್ರು. ಹೇಗೆ ಇಲ್ಲಿ ವಿಷಯ ಇಲ್ಲಿ ಕರೆಕ್ಟಾಗಿ ಕೇಳಿ. ಆ ಬಂದ ಎಸ್ ಎಂ ಎಸ್ ಏನಿದೆ ಅದು ಡಿಟ್ಟ ಬ್ಯಾಂಕ್ನವರು ಹೇಗೆ ಕಳಿಸ್ತಾರ ಹಾಗೇನೆ ಕಳಿಸಿ ಮೋಸ ಮಾಡಿದ್ದಾರೆ.
ಇವರು ಇಮ್ಮಿಡಿಯೇಟ್ಲಾಗಿ ತಮ್ಮ ಆ್ಯಪ್ನ ಮುಖಾಂತರ ಬ್ಯಾಂಕಿನ ಆ್ಯಪಿಗೆ ಹೋಗಿ ಆ ಮೂವತ್ತು ಸಾವಿರ ರೂಪಾಯಿ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಬೇಕಿತ್ತು. ಚೆಕ್ ಮಾಡಲಿಲ್ಲ, ಸುಮ್ಮನೆ ಸಿಂಪಲ್ ಆಗಿ ನಂಬಿಬಿಟ್ರು. ಸೆಕೆಂಡ್ ಆಗಿ ಅದೆಷ್ಟೋ ಜನ ಮೋಸ ಹೋಗ್ತಾರೆ. ಒಂದು ಯಾವಾಗಲೂ ನೆನಪಿಡಿ, ನಿಮಗೆ ಬ್ಯಾಂಕಿನಿಂದ ಒಂದು ವೇಳೆ ಫೋನ್ ಬರುವುದಾದರೆ ಅದರಲ್ಲಿ ಟ್ರೂ ಕಾಲರಲ್ಲಿ ಗ್ರೀನ್ ಕಲರಲ್ಲಿ ಬರ್ತದೆ. ಯಾವತ್ತೂ ಕೂಡ ಅವರ ಮೊಬೈಲ್ ನಂಬರಿಂದ ಬ್ಯಾಂಕ್ನವರು ಕಾಲ್ ಮಾಡುವುದಿಲ್ಲ. ಸೆಕೆಂಡ್, ಎಸ್ ಎಂ ಎಸ್ ಬರುವುದಾದರೆ ಬ್ಯಾಂಕಿನಿಂದ ಯಾವುದೇ ಮೊಬೈಲ್ ನಂಬರಲ್ಲಿ ಅಪಿಯರ್ ಆಗುವುದಿಲ್ಲ. ಇನ್ಸ್ಟೆಡ್ ಆಫ್ that ಆ ಬ್ಯಾಂಕಿನ ಕೋಡ್ ಇದೆ, ಅದನ್ನು ನಾವು ನಿಮಗೆ ಸ್ಕ್ರೀನ್ ಶಾಟ್ ಅಲ್ಲಿ ತೋರಿಸ್ತೇವೆ. ಯಾವುದು ರೈಟ್ ಯಾವುದು ರಾಂಗ್ ಅಂತ ನೀವೇ ನೋಡಿ. ಯಾವತ್ತೂ ಕೂಡ ನಿಮಗೆ ಇಂತಹ ಕರೆಗಳು ಬಂದಾಗ ಸಡನ್ ಆಗಿ ಬೈ ಮಿಸ್ಟೇಕ್ ಆಗಿ ನಿನ್ನ ಅಕೌಂಟಿಗೆ ನಾನು ಐದು ಸಾವಿರ ಕಳಿಸಿದ್ದೇನೆ, ಹತ್ತು ಸಾವಿರ ಕಳಿಸ್ತೇನೆ ಅಂತ ಹೇಳಿದ್ರೆ ತಪ್ಪಿ ಕೂಡ ಅವರಿಗೆ ವಾಪಸ್ ಕೊಡಲಿಕ್ಕೆ ಹೋಗಬೇಡಿ. ನೀನು ಕಳಿಸಿದ್ಯಾ, ಇರಲಿ, thank you ಅಂತ ನೀವು ಅಲ್ಲಿಯೇ ಇಡಿ. ಒಂದು ವೇಳೆ ಪರಿಚಯದವರು ಹಾಗೆ ಏನಾದರೂ ಮಾಡಿದರೆ ಅವರ ಹತ್ರ ಫೋನಲ್ಲಿ ಮಾತಾಡಿ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಹೋಗಿ ಚೆಕ್ ಮಾಡಿ ವಾಪಸ್ ಕಳಿಸಿ. ಇದು ಒಂದು ಸಾವಿರ ಇರ್ಬೋದು, ಹತ್ತು ಸಾವಿರ ಇರ್ಬೋದು, ಮೂವತ್ತು ಸಾವಿರ ಇರ್ಬೋದು. ಅದ್ಯಾರನ್ನು ನಂಬಿ ಇಮೋಷನಲ್ ಆಟಕ್ಕೆ ಮೋಸ ಹೋಗಿ ಆ ಹುಡುಗಿ ತನ್ನ ಇಡೀ ತಿಂಗಳ ಸಂಬಳ ಇಪ್ಪತ್ತೇಳು ಸಾವಿರ ರೂಪಾಯಿಯನ್ನ ಕಳ್ಕೊಂಡ್ಳು. ಜಾಗೃತರಾಗಿ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಈ ಬಗ್ಗೆ, ಈ ಆನ್ಲೈನ್ ಸೈಬರ್ ಕ್ರೈಮ್ನ ಬಗ್ಗೆ ಬೇರೆಯವರಿಗೆ ಕೂಡ ಹೇಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಾನು ವಾಲ್ಟರ್ ನಂದಳಿಕೆ, ನಮಸ್ತೆ.